ಆರಾಮಾಗಿ ಆಟ ಆಡ್ಬೋದು ನೋಡಿ ನೀನು.
ಇದನ್ನೇ ತರ್ಬೇಕ್ರಿ? ಎಷ್ಟುಕೊಂಡು ಆಟಿ ಸಾಮಾನು ತಂದಿರಕಿಗೆ? ಮತ್ತೆ ಇಷ್ಟುಕೊಂಡು ರೊಕ್ಕ ಖರ್ಚು ಮಾಡಿ ಮತ್ತೆ ಇದನ್ನ ವಾಕರ್ ತಂದಿರ?
ನಂದು ವರ್ಕ್ ಫ್ರಮ್ ಹೋಮ್ ಇದ್ದಾಗ ನಿಮ್ಗೆ ಚಿಂತಿರಂಗಿಲ್ಲ. ಮತ್ತು ನಂದು ಒಂದೊಂದು ಸತಿ ಆಫೀಸ್ಗೆ ಅದು ಹೋಗೋದು ಬಂದಿತ್ತಂದ್ರೆ ನಿಮ್ಗೆ ಭಾಳ ತ್ರಾಸ ಆಗುತ್ತೆ. ಅದಕ್ಕೆ ಈ ವಾಕರ್ ಆತಂದ್ರೆ ಆರಾಮಾಗತ್ತೆ. ಆಕಿನ ಅದ್ರಾಗ ಕುಂದ್ರಿಸಿ ನೀವು ಓದ್ಕೊಂಡ್ರೆ ಓದ್ಕೋಬೋದು, ಕೆಲಸನಾರ ಮಾಡ್ಬೋದು ಅಂತ ತೊಗೊಂಬಂದೆ ನಾನು. ರೇಣು, ಈ ಡ್ರೆಸ್ ಭಾಳ ಚಂದ ಆಗೈತಿ. ಮಕದಾಗ ಒಂದು ನಗು ಇತ್ತಂದ್ರೆ ಇನ್ನೂ ಚಂದ ಕಾಣ್ತಿದ್ದಿ.
ಅಡುಗೆ ಎಲ್ಲ ತಯಾರಾಗೈತಿ, ಇನ್ನೂ ನಿಮ್ಮ ಫ್ರೆಂಡ್ ಬರಲೇ ಇಲ್ಲ.
ಇನ್ನೇನು ಬರ್ತೀವಿ ಅಂತಂದ್ರೆ ನಮ್ಮ ಫ್ರೆಂಡ್ ತಾಯಿನೂ ಬರಾಕತ್ತಾಳಂತ. ಅದಕ್ಕೆ ಅವರಿಗೆ ಹಂಗೆ ಕಳ್ಸೋದು ಬೇಡ, ವಯಸ್ಸಿನೇ ದೊಡ್ಡವ್ರು ಅದಾರ. ಒಂದು ಸೀರೆ ಐತ್ಲ, ಅದನ್ನ ಕೊಟ್ಟು ಕಳಿಸ್ಬಿಡು. ಮೊನ್ನೆ ನಾ ತಂದಿದ್ದ ಸೀರೆನ.
ಹ್ಞೂ ಸರಿ ರೀ. ಗಾಯತ್ರಿ ಯಜಮಾನ್ರನ್ನ ಕರಲಿಲ್ಲ ನೀವು?
ಒಂದು ಕೆಲಸ ಐತಂತ ಬರಕ್ಕೆ ಆಗಂಗಿಲ್ಲ ಅಂತಂದ. ಒಂದು ಬಾಕ್ಸ್ನೇ ಹಾಕಿ ಕೊಟ್ಬಿಡು, ಕೊಟ್ಟು ಬರ್ತೀನಿ.
ಹ್ಞೂ ಸರಿ ಆಯ್ತು. ಯಾರೋ ಬೆಲ್ ಮಾಡಿದ್ರ, ಅವ್ರು ಬಂದಂಗೆ ಆದ್ರೆ ನೋಡ್ರಿ.
ಇರ್ಬೇಕು ತಡಿ, ತೆಗಿತೀನಿ ಕದಾನ. ಬರ್ರಿ ಒಳಗಡೆ ಬರ್ರಿ. ಆಯ್ತು ದೋಸ್ತ, ಹೆಂಗದೀವ? ಆರಾಮದಿಯಾ? ಸೂಪರ್ ಮಗ. ಹ್ಞೂ, ನೀ ಹೇಳಪ್ಪ, ನಮ್ಮನ್ನ ಕೇಳಾಕತ್ತಿಯಲ್ಲ. ಈಗ ಹೊಸ ಲಗ್ನ ಆಗಿ ನೀ ಹೇಳ್ಬೇಕು, ನಮ್ದೇನು ಸಮಾಚಾರ ಕೇಳ್ತಿ? ನಮ್ದು ಆಲ್ರೆಡಿ ನಾಲ್ಕು ವರ್ಷ ಆತು ಲಗ್ನ ಆಗಿ, ನಮ್ದೆಲ್ಲ ಹಳೇದಾತು. ನಿಂದು ಹೇಳು ದೋಸ್ತ. ಏ ನಮ್ದೇನು ಹೇಳೋದ. ವೈನಿ ಆರಾಮದಿರಿ?
ಹಾಂ, ನಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಆಂಟಿಯರ ನಿಮ್ ಗುರ್ತ ಸಿಗ್ಲಿಲ್ಲ ನನಗೆ.
ದಿನ ಪ್ಯಾಟಿಗೆ ಬಂದ್ಮೇಲೆ ಅದು ಸೀರೆ ಹೋಗಿ ಗಾ ಚೂಡಿದಾರ ಬಂತು ನೋಡಪ್ಪ. ಬರೀ ಬೈಯಾಕತ್ತ, ನೀ ಏನು ಬೇ ಹಳ್ಳಿ ಗುಗ್ಗುಗತಿ ಇರ್ತಿ ಅಂತೇಳಿ ಅಂದ. ಗ ಈಗ ಸಸಿ ಅದಾಳಲ್ಲ, ಅದೇನೋ ಪಾರ್ಲರ್ಗೆ ಅದು ಕರ್ಕೊಂಡು ಹೋಗ್ಯಪ್ಪ, ನಾನು ಹಿಂಗತಿ ಮಾಡಿಸ್ಕೊಂಬಂದಾರ ನೋಡು. ಈ ನಮ್ಮ ಕೂಡ ಇರೋಂಗಿತ್ತಂದ್ರೆ ಹಿಂಗತಿ ಇರೋ ಅಂತ ಹೇಳ್ತಾರಪ್ಪ ನಿಮ್ಮ ದೋಸ್ತ.
ಕಾಲಕ್ಕೆ ತಕ್ಕಂತೆ ಬದಲಾಗ್ಬೇಕಂತೇಳಿ ದಿವ್ಯಾನ ಕರ್ಕೊಂಡು ಹೋಗಿ ಅವನ್ನ ಇಷ್ಟು ಬದಲು ಮಾಡಿಸಿಲ್ಲ ನೋಡು. ಏ ಅವ್ವ ನೋಂಗಿಲ್ಲಪ್ಪ, ಮಮ್ಮಿನ ಇಷ್ಟು ಬದಲು ಮಾಡಿಸಿಲ್ಲ ನೋಡು. ಏನ್ ಮಾಡೋದು ದೋಸ್ತ, ಇವು ಅವು ಅವು ಅಂದ ಅಂದ ರೂಢ ಆಗೈತಿ ದೋಸ್ತ. ಈ ನಡುವು ಮಮ್ಮಿ ಅಂತ ಅನ್ಬೇಕಂದ್ರ ಭಾಳ ಕಷ್ಟ ಆಗುತ್ತ. ಏನ್ ಮಾಡೋದು, ಎಲ್ಲಾ ನಿಮ್ಮ ವೈನಿ ಮಹಿಮೆ ನೋಡಪ್ಪ. ಮದುವೆ ಆಗಿನ ದೋಸ್ತ, ಆ ನಮ್ದು ಸ್ವಾತಂತ್ರ್ಯನ ಕಳ್ಕೊಂಡ್ಬಿಡ್ತೀವಿ ದೋಸ್ತ. ಹೆಂಡ್ರ ಹೇಳ್ದಂಗ ಕೇಳ್ಬೇಕು ದೋಸ್ತ ನಾವು. ಅವ್ರು ಹೇಳ್ದಂಗ ಕೇಳಿಕಂದ್ರ ನಮ್ಮ ಬಾಳೆ ಬಚ್ಚಿ ಆಗಂಗಿಲ್ವ?
ಏನು ಮಾತಾಡ್ತಾ ಇದೀಯ ನೀನು? ಹ್ಞೂ, ನಾನು ನಿನ್ಗೆ ಎಷ್ಟು ಸತಿ ಹೇಳಿಲ್ಲ ಈ ಥರ ಲ್ಯಾಂಗ್ವೇಜ್ ಮಾತಾಡಬೇಡ ಅಂತ.
ಏ ನಾವ್ ಎಲ್ಲಾರ ಬಂದೀವನ, ನಮ್ಮ ದೋಸ್ತನ ಮನಿಗೆ ಬಂದೀವು. ಏ ನೀ ಸುಮ್ಮಿರು, ನಾವು ಮೊದ್ಲೇಕಿದ್ದು ಹಿಂಗ ಮಾತಾಡ್ಕೊಂತ ಬಂದೀವಿ. ಅವ ಏನ್ ನನಗೇನ ಹೊಸ ಅಲ್ಲ, ಹೌದಿಲ್ಲ ದೋಸ್ತ? ಏ ಎಲ್ಲಿ ಹೋದ್ರೆ ಏನಲ್ಲೇಪ, ನಮ್ಮ ಭಾಷೆನ ನಮಗ್ ಚಂದ. ಆ ಅದಪ್ಪ ಮಾತು, ಅದು ನಿಮ್ಮ ವೈನಿಗಟ್ ಹೇಳು.
ಬರೀ ಮಾತೇ ಹೇಳ್ತಿ ಇರ್ತೀಯ ಹೆಂಗೆ? ಆ ಕೈಯಲ್ಲಿರೋ ಬೊಕ್ಕೆ ಕೊಡು.
ಏನ್ ದೋಸ್ತ ಬರೇ ಮಾತಾ ಹಚ್ಚಿಬಿಟ್ಟಿ, ವೈನಿ ನಟ್ ಪರಿಚಯ ಮಾಡಿಸ್ಕೊಡು. ಏ ನೀ ಬಂದಿರೋ ಖುಷಿ ಒಳಗ ನೆನಪಾರಿನ ತಡಿ ದೋಸ್ತ. ರೇನು ಬಾಯಿಲ್.
ದೋಸ್ತ, ನಿಮ್ಮ ಮೊಯ್ನಿ ನೋಡಪ್ಪ, ರೇಣು, ಇವ ನನ್ನ ಕ್ಲೋಸ್ ಫ್ರೆಂಡ್ ಸಿದ್ದು ಅಂತ ಹೇಳಿ. ಇವರು ಅವ್ರ ಮಿಸ್ಸಸ್ ದಿವ್ಯಾ ಅಂತ ಹೇಳಿ, ಅವರು ಅವ್ರ ತಾಯಿಯವರು.
ನಮಸ್ತೆ.
ನಮಸ್ಕಾರ ರೀ.
ಕೈಯಲ್ಲಿರೋ ಬೊಕ್ಕೆ ಅವ್ರಿಗೆ ಕೊಡ್ರಿ.
ಹಾಂ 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 ವಿಶ್ ಹ್ಯಾಪಿ ಮ್ಯಾರಿಡ್ ಲೈಫ್ ಮಗ. Thanks ಅಪ್ಪ. ಕೂಡ್ ರೇಣು, ಜ್ಯೂಸ್ ತೊಗೊಂಡ್ ಬಾ. ಮತ್ತೇನು ಮಗ, ಮತ್ತೆ ಏನು ಸಮಾಚಾರ, ಹೆಂಗೆ ಹೆಂಗೆ ನಡ್ದತ್ ವರ್ಕ್? ಏನು ವರ್ಕ್ ಬಿಡಲಿ, ಕರೆ ಅಂದ್ರೆ ಮೆಂಟಲಿ ಭಾಳ ಪ್ರೆಷರ್ ಆಗಕತ್ ಬಿಟ್ಟತಿ. ಸುಮ್ಮನೆ ಒಳ್ಳೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ತೊಗೊಂಡೇನ ಅಂತ ಅನ್ಸಕತ್ ಬಿಟ್ಟತಿ. ತಣ್ಣಗಿದ್ನಪ್ಪ ಅಲ್ಲಿ ಕಲ್ಕತ್ತಾದಾಗ ನಾನು. ಹಾಂ, ಇಲ್ಲಿ ಭಾಳ ಪ್ರೆಷರ್ ಜಾಸ್ತಿಪ್ಪ. ಹ್ಞೂ ಹ್ಞೂ ನಾನು ನಿನ್ನ ಮೊದ್ಲೇಕ ಹೇಳಿದೆ, ನನ್ನ ಮಾತು ಎಲ್ಲಿ ಕೇಳಿದ್ ನೀನು? <laughs> ಮುಕ್ಳಾನ್ ಕಂಡ ಇರುತ್ತಾರ್ಲಿ ಇಲ್ಲಿಯಪ್ಪ.
ಶೀ, ಈ ಥರ ಎಲ್ಲ ಮಾತಾಡ್ಬಾರ್ದು ಅಂತ ಹೇಳಿದ್ರು ಮತ್ತೆ ಹಂಗೆ ಮಾತಾಡ್ತೀಯಲ್ಲ ನೀನು.
ನೀ ಸುಮ್ ಕುಂದಿರ್ತೀವಿ, ನಾವು ಮೊದ್ಲಿಕ್ಕೆ ಇದನ್ನ ಹಿಂಗೆ ಮಾತಾಡ್ಕೊಂತ ಬಂದೀವಿ ಅಲ್ಲನ. ಅದೇನ ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ ಹಾಕ್ಬೇಡ ನೀನು. ಏ ಹೌದ್ಲಿಯಪ್ಪ, ಸಾಕಾಗಿ ಹೋಗ್ಬಿಟ್ಟತಿ. ಹ್ಞೂ ಅದಕ್ಕೆ ನಾನು ವರ್ಕ್ ಫ್ರಮ್ ಹೋಮ್ ತೊಗೊಂಡೀನಿ. ನೋಡೋಣ, ಎಲ್ಲರ ಕೆಲಸ ಬೇರೆ ಕಡೆ ಮಾ ನೋಡೋಣ, ಬೇರೆ ಕಡೆ ಜಂಪ್ ಮಾಡೋಣ ಅಂತ ಅನ್ಕೊಂಡಿನಿ. ಮತ್ತು ನೀನು ಎಲ್ಲರ ಟ್ರೈ ಮಾಡಿ ಏನು ಹೆಂಗೆ? ಏ ಹೇಳಿದ್ನಲ್ಲೋ, ಇನ್ನೊಂದು ಆರು ತಿಂಗಳದೊಳಗೆ ನಂದು ಹಿಂಗೆ ಆಸ್ಟ್ರೇಲಿಯಾಕ್ಕೆ ಹೋಗೋದು ಬಂದತಿ ಅಂತ. ಅದಕ್ಕೆ ಒಂದು ಎರಡು ವರ್ಷ ತಲೆ ಹಾಕ್ಬಾರ್ದು ಅಂತ ಮಾಡಿ ನಿಂತಾಗ ನೋಡುನೋಪ್ಪ, ಒಂದಿಟ್ಟು ರೊಕ್ಕ ಮಾಡ್ಕೊಂಬಂದು ವೆಲ್ ಸೆಟ್ಲ್ ಆಗ್ಬೇಕಂತ ಅನ್ಕೊಂಡ್ರೆ ಏನೂ ಆಗನವಲ್ಲಿಯಪ್ಪ. ಹಾಂ, ರೊಕ್ಕ ಅಂಕ್ರು ಹಿಂಗೆ ನೀರ್ನಂಗ ಖರ್ಚು ಹಾಕೊಂತ ಹೊಂಟು ಬಿಟ್ಟತಿ.
ಯಪ್ಪ, ಅಲ್ಲಿ ಊರಿಗೆ ನಾವು ಸಾಕಾರ, ಇಲ್ಲಿ ಅಂಕರು ಸಾಕಾರ ಯಾರು, ಬಡವ್ರು ಯಾರೇ ಯಪ್ಪ, ಯಾರನ್ನ ಯಾರು ಮೋಸ ನೋಡಾರ ಇಲ್ಲಿ ಇಲ್ಲಿ. ನಾ ಬ್ಯಾಡಪ್ಪ ಊರ್ ಕಡೆನ ಹೋಗು ನಡಿ ಅಂತೀನಿ, ಇಲ್ಲ ಇಲ್ಲೇ ಇರುನು ಅಂತೇಳಿ ಅಂತಾರಪ್ಪ. ಇನ್ನೇನು ಮಾಡೋದು? ನನಗರ ಇವನು ಬಿಟ್ಟು ಯಾರು ಅದಾರ ಹಿಂದೆ ಮುಂದೆ ಇರೋ ಒಬ್ಬ ಮಗ, ಮತ್ತು ನಿಮ್ಮ ಅಂಕಲನ್ನು ಹೋಗ್ಬಿಟ್ರ, ಮತ್ತು ಇವ್ರು ಕೂಡ ಬಂದದೀನಿ ನೋಡಪ್ಪ. ಆಸ್ತಿ ಎಂತೂ ಸಹ ಇಲ್ಲ, ಸುಮ್ಮ ಮಾರಾಡಕ್ಕೆ ಇಡುನು ಅಂತ ಅನ್ನಕತ್ತಾನ. ಬ್ಯಾಡ ಅಂತ ನಾ ಅಂತೀನಿ, ಅಲ್ಲಿ ನಾವೇನು ಹೋಗಿ ದುಡಿಯಂಗಿಲ್ಲ ಬಿಡಂಗಿಲ್ಲ ಅಂತ ಇವ ಅಂತಾನಪ್ಪ.
ಏನು ಮಾಡೋದು ಮಗ, ಅದನ್ನ ಆಸ್ತಿ ತಗೊಂಡು ಅದಕ್ಕೆ ಸುಮ್ಮನೆ ಅದನ್ನ ಕೊಟ್ಟು ಬಿಡ್ಬೇಕಂತ ಮಾಡೀನಿ. ಏನು ಒಂದು ಒಳ್ಳೆ ರೇಟಿಗೆ ಬಂತಂದ್ರೆ ಕೊಟ್ಟು ಬಿಡ್ಬೇಕಂತ, ಸುಮ್ಮನೆ ಇಲ್ಲೇ ಸೆಟ್ಲ್ ಆಗ್ಬಿಡ್ಬೇಕಂತ ಐತಿ. ಏ ಆಸ್ತಿ ಮಾಡ್ಕೊಂಡು ಏನು ಮಾಡ್ತೀವಿ, ಯಾರಿಗಾರ ಹಾಕಿ ಬಂದ್ಬಿಡ್ಬೇಕಿಲ್ಲ. ಊರಿಗೆ ಹೋಗೋಣ ಬಾ ಅಂದ್ರೆ ಜಳ ತಗೋತಾಳ ನಿಮ್ಮ ಮೊಯ್ನಿ.
ಅಯ್ಯೋ, ಊರಲ್ಲಿ ಏನಿದೆ ರೀ ಇಲ್ಲಿ? ಹಾಂ, ಹಳ್ಳಿಲಿ ಬಿಸಿಲು ಜಾಸ್ತಿ. ಹಾಂ, ಅಯ್ಯೋ ಅಲ್ಲೆಲ್ಲ ನಮ್ಗೆ ಇರೋಕ್ಕಾಗಲ್ಲ, ಏನು ಫೆಸಿಲಿಟಿ ಇಲ್ಲ, ಏನಿಲ್ಲ, ಏನು ಮಾಡೋದು ಅಲ್ಲಿ ಹೋಗ್ಬಿಟ್ಟು? ಲೈಫ್ ಅಂದರೆ ಎಂಜಾಯ್ ಮಾಡಬೇಕು, ಅಲ್ಲಿ ಏನು ಎಂಜಾಯ್ಮೆಂಟ್ ಇಲ್ಲ ಏನಿಲ್ಲ. ಹಳ್ಳೀಲಿ ಹೋಗಿ ಏನು ಮಾಡೋದು?
ನೋಡಪ್ಪ ಹಿಂಗತಿ ಅಂತ ನಿಮ್ಮ ಮೊಯ್ನಿ.
ಜ್ಯೂಸ್ ತಗೊಳ್ರಿ.
ಅವಿ ಜ್ಯೂಸ್ ಎದಕ್ಕೆ ಮಾಡ್ಕೊಂಬಂದ್ಯವ್ವ? ಹ್ಞೂ, ಈಗ ಜ್ಯೂಸ್ ಎಲ್ಲ ಕುಡಿಬಾರ್ದಂತ, ಸುಮ್ಮನೆ ಏನೋ ಶುಗರ್ ಅದು ಬರ್ತತೆಂತಪ್ಪ. ಈಗೆಲ್ಲ ಬಂದ್ ಮಾಡಿಸ್ಬಿಟ್ಟಾರ ನೋಡು, ಮನ್ಯಾಗ ಏನು ಒಟ್ಟ ಸಕ್ಕರೆನೇ ಇಲ್ಲ, ಒಟ್ಟ ಸೀನ ತಿನ್ನುವಂಗಿಲ್ಲಪ್ಪ.
ವಯಸ್ಸಾಗಿಂದ ಸಿಹಿ ತಿನ್ನೋದು ಒಂದಿಟ್ಟು ಕಡಿಮೆ ಮಾಡ್ಬೇಕಟ್ಟ.
ಅದಕ್ಕಪ್ಪ ಅವು ಏನೇನ ಮಾಡಿರ್ತಾರಪ್ಪ. ನಾವು ರೊಟ್ಟಿ ಪಲ್ಯ ತಿಂದ ಮಂದಿ ಆತಮ್ಮ, ಅವು ಏನೇನ ಮಾಡಿರ್ತಾರ, ಮತ್ತೆ ಇವ್ರು ಏನು ತಿಂತಾರ ನಾವು ಅದನ್ನ ತಿನ್ನಬೇಕಲ್ಲ. ಹ್ಞೂ, ಕಾಲಕ್ಕೆ ತಕ್ಕಂತೆ ನಾವು ಬದಲಾಗ್ಬೇಕಾಗೈತಪ್ಪ.
ಸೋ ಇರಿಟೇಟಿಂಗ್. ನಾನು ಮೊದಲೇ ಹೇಳಿದೆ ಈ ಮುದುಕಿನ ಕರ್ಕೊಂಡು ಹೋಗೋದು ಬೇಡ ಅಂತ. ನನ್ನ ಮಾತು ಎಲ್ಲಿ ಕೇಳ್ತಾರೆ ಇವರು? ನೋಡು, ಹಳ್ಳಿ ಭಾಷೆ ಚ ಸ್ಟಾರ್ಟ್ ಮಾಡಿಬಿಟ್ಲು.
ಎಲ್ಲಿ ಹೋದರೂ ನಮ್ಮ ಮರ್ಯಾದೆ ಕಳ್ಕೊಂಡು ಮನೆ ಕಡೆಗೆ ಬರ್ತಾಳೆ ಇವಳು. ಇವರಾ ಆ ಅವನ್ ಬಿಟ್ಟು ಎಲ್ಲಿ ಹೋಗಲ್ಲ, ಅವ್ವ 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 ಅಂತ ಹೇಳ್ಬಿಟ್ಟು. ಈ ಮುದುಕಿ ಇದಕ್ಕೂ ಕಾಮನ್ ಸೆನ್ಸ್ ಇಲ್ಲ. ಏನೋ ಗಂಡ ಹೆಂಡತಿ ಹೋಗ್ತಾ ಇದಾರ, ನಾ ಹೋಗ್ಬೇಕು ಹೋಗ್ಬಾರ್ದು ಅನ್ನೋದೇ ಇಲ್ಲ. ಎಲ್ಲದರಲ್ಲಿ ಮಗ ಕರ ಕರಿತಾರ, ಓಡ್ ಬಂದ್ಬಿಡ್ತಾ. ನಾ ಏನು ಭಾಳ ಹಾಕೊಂಡ್ ಬಂದಿಲ್ಲ, ಒಂದು ಸ್ವಲ್ಪ ತಗೊಳ್ರಿ, ಏನೂ ಆಗಂಗಿಲ್ಲ ಒಂದಿನ ಕುಡಿದ್ರೆ. ಅಯ್ಯೋ ಬೇಡ ರೀ, ನಾನು ಕೂಡ ಡಯಟಲ್ಲಿ ಇದ್ದೀನಿ. ಹ್ಞೂ ಇವ್ರಿಗಿನೂ ಬೇಡ.
ಏನಪ್ಪ ಮಗ್ಳ ಮನೆಯಾರ್ದನ ಕೂಸ ಚಂದ ಐತೆ ಹುಡುಗಿ.
ಆಂಟಿ ಯಾಕೆ ನಮ್ಮ ಮಗಳ್ರಿ.
ಹಾ ನಿನ್ನ ಮಗಳು ಈಗ ಮೊನ್ನೆ ಲಗ್ನ ಆಗೈತೆ ಅಂತ ಹೇಳಿದ್ನಲ್ಲೇಪ್ಪ ನಮ್ಮ ಹುಡುಗ. ಆಲಿ ಕೂಸು ಯಾಕಪ್ಪ ನಂಗೆ ಚಟಿಗೆ ಮಾಡಕತ್ತೀನಿ ಹೆಂಗ ನನಗೆ?
ಇಲ್ಲ ಆಂಟಿ, ನಮ್ಮ ಮಗಳ್ರಿ ಆಕಿ.
ನಾನು ಅದಕ್ಕೆ ನಿಮ್ಮ ಓನ್ ಕರ್ಕೊಂಡು ಬರೋದು ಬೇಡ ಅಂತ ಇದ್ದು. ಮನೆಯಲ್ಲೆಲ್ಲ ಹೇಳಿದ್ವಿ ತಾನೆ, ನಮಗೂ ಗೊತ್ತು ತಾನೆ, ಎಲ್ಲ ಗೊತ್ತು. ಅದನ್ನ ಕೇಳುವಂಥ ಅವಶ್ಯಕತೆ ಏನೈತೆ? ಅವರು ನಮ್ಮ ಮಗು ಅಂದರೆ ಸುಮ್ಮನೆ ಆಗಬೇಕು. ನೋಡಿ ನಿಮ್ಮಮ್ಮ ಹೆಂಗೆ ಮಾತಾಡ್ತಾ ಇದ್ದಾರೆ.
ಅವ್ವ ನಾ ಎಲ್ಲ ಹೇಳಿಲ್ಲ, ಸುಮ್ಮ ಬಿ.
ಅಲ್ಲ ಲಗ್ನ ಆಗಿ ಒಂದ್ ಎರಡು ಮೂರು ವರ್ಷಕ್ಕೆ ಅಪ್ಪ ಅಕ್ಕಾರ, ನೀ ಏನಯ್ಯಪ್ಪ ಹೆಂಡತಿಗೆ ತಾಳಿ ಕಟ್ಕೊಂಬರೋದನ ಅಪ್ಪ ಅದಿ ಬಿಡು. ಹ್ಮ್ ಇದೇನು ಹೆಂಡತಿ ಕೂಡ ಈ ಕೂಸುನು ಪ್ರೀನ ನಿನಗ?
ಅತ್ತೆ ಸುಮ್ಮ ಕೂಡ್ತೀರಾ ನೀವು? ಹಿಂಗೆಲ್ಲ ಮಾತಾಡಬಾರ್ದು.
ಒಂದು ನಿಮಿಷ ತಡಲಿ ಬರ್ತೀನಿ. ಯವ್ವ ನಾ ಏನು ಹೇಳಿ ಕರ್ಕೊಂಬಂದಿದ್ದೆ? ಆ ಸುಮ್ಮ ಇರ್ಬೇಕಂತ ಹೇಳಿದ್ನಿಲ್ಲ, ನಿನ್ನ ಬಾಯಿ ಒಟ್ಟು ಸುಮ್ ಕುಂದ್ರಂಗಿಲ್ಲ ಅನ್ಬಿ. ಪಾಪ ಆ ಹೆಣ್ಮಳ ಪಾಪ ಬೇಸರ ಮಾಡ್ಕೊಂಡು ಹೋದ್ಲ. ನಾ ಎಲ್ಲ ಹೇಳಿದ್ನಿಲ್ಲ ನಿನಗೆ, ಮತ್ತೆ ಅದನ್ನು ಕೇಳುವಂಥ ಅವಶ್ಯಕತೆ ಏನೈತಿ?
ಅಯ್ಯ ನಾ ಏನು ದೊಡ್ಡ ತಪ್ಪು ಮಾಡ್ದಂಗೆ ಮಾಡ್ತಿರಲಿಲ್ಲಪ್ಪ, ನಡಿ ಹೇಳತ್ತಾಳ. ನಾ ಏನು ಕೇಳಬಾರ್ದಕ್ಕೆ ಏನಿ?
ನಿಮ್ಮ ತಾಯಿನ ಎದಕ್ಕೆ ಕರ್ಕೊಂಡು ಹೋಗೋದು ಬೇಡ ಅಂತೇಳಿ ನಾ ಹೇಳ್ತೀನಿ ಅಂತ ಇವಾಗಲಾದ್ರೂ ಅರ್ಥ ಆಯ್ತಾ? ಬರೀ ಹಿಂಗೆ ಇವರು.
ಅವ್ರೇನು ಅವ್ರಿಗೆ ವಯಸ್ಸಾಗೈತಿ, ಏನೇನೋ ಮಾತಾಡ್ಬಿಟ್ರು, ಅವ್ರ ಮಾತಿಗೆ ಬೇಸರ ಮಾಡ್ಕೋಬೇಡಾರೇನು.
ಈಗಲಾದ್ರೂ ಅರ್ಥ ಆತಾ? ನನ್ನ ಮದುವೆ ಯಾಕೆ ಆಗ್ಬಾರ್ದು ಅಂತ ಹೇಳಿದ್ನಂತೆ, ನೀವು ಅದನ್ನ ಅರ್ಥನ ಮಾಡ್ಕೊಲಿಲ್ಲ. ನೋಡಿ ಎಲ್ಲರೂ ಹಿಂಗ್ ಪ್ರಶ್ನೆ ಕೇಳ್ತಾರ, ಏನಂತ ಉತ್ತರ ಕೊಡೋದು ಅದಕ್ಕೆ? ನಾ ಅದಕ್ಕೆ ಮೊದ್ಲಕ್ಕೆ ಹೇಳಿದ್ದು ಬೇಡ ಈ ಮದ್ವೆ ಅಂತೇಳಿ. ಈಗ ನೋಡು, ಆ ಬಂದವರು ಹೋದವರು ಈ ತರ ಕೇಳ್ತಾರ.
ಸಮಾಧಾನ ಮಾಡ್ಕೋರೇನು. ನಾನು ನೋಡು ಅವ್ರ ಬಗ್ಗೆ ನಾ ತಲೆ ಕೆಡ್ಸ್ಕೊಳಂಗಿಲ್ಲ. ಅವ್ರೇನು ಬರ್ತಾರ, ಒಂದು ತಾಸು ಇರ್ತಾರ ಹೋಗ್ತಾರ, ಯಾರೇನಂದ್ರು ನಾನು ತಲೆ ಕೆಡ್ಸ್ಕೊಳಂಗಿಲ್ಲ ಅನ್ನೋರು ಅಂತಿರ್ತಾರ. ಅದನ್ನೆಲ್ಲ ನೀನು ತಲೆಗೆ ಹಾಕೊಳಕ್ ಹೋಗ್ಬೇಡ.
ನನ್ಗಿಂತ ವಿಚಾರದ ಸಹಿಸ್ಕೊಳಕ್ ಆಗಂಗಿಲ್ಲ.
ಅವ್ರ ಪರವಾಗಿ ನಾನು ಸಾರಿ ಕೇಳ್ತೀನಿ, ಅವ್ರ ತಲೆಗೆ ಹಚ್ಕೋಬೇಡ, ಸುಮ್ಮಿದ್ಬಿಡು. ಅವ್ರಿಗೆ ವಯಸ್ಸಾಗೈತಿ, ಏನೂ ಗೊತ್ತಾಗಲ್ಲ, ಅವ್ರಿಗೆ ಏನು ಮಾತಾಡ್ಬೇಕು ಏನು ಬಿಡ್ಬೇಕಂತ ಗೊತ್ತಾಗಂಗಿಲ್ಲ.
ಎಕ್ಸ್ಕ್ಯೂಸ್ ಮೀ, ನಾ ಒಳಗಡೆ ಬರ್ಬೋದಾ?
ಹಾಂ ಬರ್ರಿ ಬರ್ರಿ ವೇಣಿ.
I am sorry Renu, ನಮ್ಮ ಅತ್ತೆ ಆ ಥರ ಮಾತಾಡಿರೋದಕ್ಕೆ. ಅವ್ರಿಗೆ ಏಜ್ ಆಗಿದೆ, ಅವ್ರಿಗೇನು ಮಾತಾಡಬೇಕು ಅದು ಗೊತ್ತಾಗಲ್ಲ, ಸುಮ್ಮನೆ ಬಾಯಿಗೆ ಬಂದವ್ರ ಥರ ಮಾತಾಡ್ಬಿಡ್ತಾರ. ಅವ್ರ ಪರವಾಗಿ ನಾನು ಸಾರಿ ಕೇಳ್ತಾ ಇದ್ದೇನೆ, ಸಾರಿ.
ಪರವಾಗಿಲ್ಲ ಬಿಡ್ರಿ ವೇಣಿ, ಪಾಪ ಒಳಕತ್ತಾರ. ಹಾಂ ಹಾಂ ಕರ್ಕೊಂಡು ಬರ್ತೀನಿ.
ಯಾರೇನಂದ್ರೆ ತಲೆ ಕೆಡಿಸ್ಕೋಬೇಡ್ರಿ. ಆಮೇಲೆ ನನಗೆ ನಮ್ಮ ಮನೆಯವರು ಬಂದು ಹೇಳಿದರು ಹಿಂಗೆ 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 ಅಂತ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಯಾಕೆ ಗೊತ್ತಾ? ನಿಮ್ಮನ್ನು ಹೆಂಡತಿಯಾಗಿ ಸ್ವೀಕಾರ ಮಾಡೋದಷ್ಟೇ ಅಲ್ಲ, ನಿಮ್ಮ ಮಗಳನ್ನು ಆ ನನ್ನ ಮಗಳು ಅಂತೇಳಿ ಸ್ವೀಕಾರ ಮಾಡ್ತಾರಲ್ಲ, ರಿಯಲಿ ಗ್ರೇಟ್. ನಂಗೆ ಅವ್ರ ಮ್ಯಾಗ ತುಂಬ ಗೌರವ ಬಂದ್ಬಿಡ್ತು ಲಕ್ಷ್ಮಣ್ ಅವ್ರಿಗೆ. ಇಂಥ ಗಂಡನ ಪಡೆದು ಪಡೆದಿರಲ್ಲ, ಭಾರಿ ಪುಣ್ಯವಂತರು ನೀವು. ಈ ಥರ ಒಳ್ಳೆ ಮನಸ್ಸು ಇರೋ ವ್ಯಕ್ತಿ ಆ, ಸಿಗೋದು ಭಾಳ ಕಷ್ಟ. ನಿಮಗೆ ಸಿಕ್ಕಿದಾರಂದ್ರ ನೀವು ಭಾರಿ ಪುಣ್ಯವಂತರು. ಈ ಥರ ಒಳ್ಳೆ ಮನಸ್ಸಿರೋ ವ್ಯಕ್ತಿ ಸಿಗೋದು ಭಾಳ ಕಷ್ಟ. ನಿಮಗೆ ಸಿಕ್ಕಿದ್ದಾರಂದ್ರೆ ನೀವೇ ಪುಣ್ಯವಂತರು. ಅಳಕ್ ಹೋಗ್ಬೇಡಿ, ಯಾರೇನಂದ್ರೂ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಗಂಡ ನಿಮ್ಮ ಸಾತಿದ್ದಾನೆ, ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ನಿಮ್ಮ ಬದುಕು ಬಂಗಾರಕ್ಕೈತಿ.